ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ನಾಲ್ಕು. ಕಡುನೀಲಿ ಬಣ್ಣದ ಸೀರೆಯಲ್ಲಿ ಅವಳ ಸೌಂದರ್ಯ ಎದ್ದು ಕಾಣುತ್ತಿತ್ತು. ಆದರೆ ಡ್ರೆಸ್ ಕೊಡಿಸುವ ಬದಲು ಸಾರಿ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅಂಗಡಿ ಪೂರ್ತಿ ಲೂಟಿ ಮಾಡ್ಕೊಂಡು ಬರ್ತೀವಿ ನೋಡ್ತಾ ಇರು, ತಾಯಿಗೆ ಹೇಳಿದ ವಿರಾಟ್. ವಿರಾಟ್ ಹುಬ್ಬೇರಿಸಿ ಒನ್ ಮಿನಿಟ್. ಅವನ ಒರಟು ಹಸ್ತ ತನ್ನ ಮೇಲೆ ಬಿದ್ದಾಗ ಸಾವಿರ ವೋಲ್ಟೇಜ್ ಕರೆಂಟ್ ಹರಿದಂತಾಯಿತು. ವಿರಾಟ್ ತನ್ನ ಬಟ್ಟೆ ಬದಲಾಯಿಸಿ ಸೊಂಟಕ್ಕೆ ಬೆಲ್ಟು ಸರಿ ಮಾಡಿಕೊಂಡು ಶೂ ಹಾಕಲೆಂದು ಬಂದಾಗ ಅವಳು ಕೂಡ ರೆಡಿಯಾಗಿ ಬಂದಿದ್ದಳು. ಅವಳು ಪ್ಯಾಂಟ್ ಟಾಪ್ ತೊಟ್ಕೊಂಡು ಬರುವಳೆಂದು ಅವನಂದುಕೊಂಡಿದ್ದರೆ ಆಶ್ಚರ್ಯ ಕಾದಿತ್ತು ಅವನಿಗೆ. ಅಪೂರ್ವ ಸೌಂದರ್ಯರಾಶಿ ಒಂದು ತನ್ನ ಮುಂದೆ ಪ್ರತ್ಯಕ್ಷವಾದಂತೆ ಎನಿಸಿತು ವಿರಾಟ್ಗೆ. ಅಕ್ಕನ ಕಡುನೀಲಿ ಬಣ್ಣದ ಸೀರೆಯಲ್ಲಿ ತಲೆ ಕೂದಲನ್ನು ಬಾಚಿ ನೀಲಿ ಬಣ್ಣದ ಹೇರ್ಬ್ಯಾಂಡಿನಿಂದ ಬಂಧಿಸಿಕೊಂಡು ಬಂದಿದ್ದಳು ಸ್ನಿಗ್ಧ. ಆ ಸಾರಿಯಲ್ಲಿ ಅವಳ ಸೌಂದರ್ಯ ಎದ್ದು ಕಾಣುತ್ತಿತ್ತು. ಅವಳ ಎರಡು ಕಿವಿಗಳಲ್ಲೂ ಚಿನ್ನದ ಉಂಗುರಗಳಿದ್ದವು. ಅವಳು ಬಳುಕುತ್ತಾ ನಡೆಯುವಾಗ ಆ ರಿಂಗ್ಗಳು ಅವಳ ಕೆನ್ನೆಯನ್ನು ಮುತ್ತಿಕ್ಕುತ್ತಿದ್ದವು. ಅವಳಿಂದ ಕಣ್ಣು ಕೀಳಲು ಸಾಧ್ಯವೇ ಆಗಲಿಲ್ಲ ಅವನಿಗೆ. ಆಗ ಡ್ರೆಸ್ನಲ್ಲಿ ನೋಡಿದ ಹೆಣ್ಣು ಇವಳೇನಾ ಅಥವಾ ದೇವಲೋಕದಿಂದ ಧರೆಗಿಳಿದು ಬಂದ ಅಪೂರ್ವ ರೂಪರಾಶಿ ಇವಳಾ ಗೊತ್ತಾಗದೆ ಒಂದು ಕ್ಷಣ ಅವಳನ್ನೇ ನೋಡುತ್ತಾ ನಿಂತಿದ್ದ ವಿರಾಟ್. ಅವನಿಗೆ ತನ್ನ ಭಾವನೆಗಳನ್ನು ಬಚ್ಚಿಡಲು ಸಾಧ್ಯವಾಗದೆ you look so pretty. ಅವನಿಗೇ ಅರಿವಿಲ್ಲದೆ ಅವನ ಬಾಯಿಯಿಂದ ಹೊರಟ ಶಬ್ದಗಳು. ಈ ಹುಡುಗಿ ತುಂಬಾ ಮುಗ್ಧಳು ಮಾತ್ರವಲ್ಲ ಇನ್ನೂ ಚಿಕ್ಕವಳು. ಅವಳಿಗೆ ಏನೂ ತಿಳಿಯೋದಿಲ್ಲ. ತಾನವಳು ತಂದೆ ತಾಯಿಯ ದುಡ್ಡಲ್ಲಿ ಮಜಾ ಮಾಡುತ್ತಿದ್ದಾಳೆ ಎಂದು ಹೇಳಿದ್ದು ಅವಳಿಗೆ ಮನಸ್ಸಿಗೆ ತುಂಬಾ ನೋವಾಗಿತ್ತಲ್ಲ. ತಾನಾಗ ದುಡುಕಿ ಮಾತಾಡಬಾರದಾಗಿತ್ತು. ಅವಳ ಮನಸ್ಸು ನೋಯಿಸಬಾರದಾಗಿತ್ತು. ಅವಳೊಬ್ಬಳೇ ಸಿಕ್ಕಾಗ ಅವಳಲ್ಲಿ ಕ್ಷಮೆ ಯಾಚಿಸಬೇಕೆಂದುಕೊಂಡ ವಿರಾಟ್ ಅದೇಕೋ ಗೊತ್ತಿಲ್ಲ ಆಗ ಅವಳು ಅತ್ತಾಗ ತನಗೆ ತಡೆದುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಅವಳು ಕಣ್ಣೀರು ಹಾಕಿದಾಗ ತನ್ನ ಎದೆಯಲ್ಲಿ ನೋವಾಗುತ್ತದೆ. ಆದರೆ ಅದು ಏಕೆಂದು ಅವನಿಗೆ ಅರ್ಥವಾಗುತ್ತಿಲ್ಲ. ಈಗ ಈ ಅಪೂರ್ವ ರೂಪರಾಶಿ ತನ್ನವಳಾದರೆ? ಅವನ ಮನ ಯೋಚಿಸುತ್ತಿತ್ತು. ಅವನ ಹೊಗಳಿಕೆ ಕೇಳುತ್ತಿದ್ದಂತೆ ಅವಳ ಮುಖದಲ್ಲಿ ಕೆಂದಾವರೆ ಅರಳಿತು. ನಾನೀಗ ನನ್ನ ಡಿಸಿಷನ್ ಚೇಂಜ್ ಮಾಡ್ತಾ ಇದ್ದೀನಿ ಎಂದು ಅವನು ಹೇಳಿದಾಗ ಮಗ ಅವಳಿಗೆ ಬಟ್ಟೆ ಕೊಡಿಸುವುದಿಲ್ಲವೆಂದುಕೊಂಡ ಪದ್ಮಾ ಅವರು ಕೇಳಿದರು. ನಾನಾಗ ಹೇಳಿದಾಗ ನೀನೇನಂದೆ? ನನ್ ಯಾ ನಾನ್ಯಾವತ್ತೂ ಮನಸ್ಸು ಚೇಂಜ್ ಮಾಡಲ್ಲ ಅಂತ ಹೇಳಿದ್ದಿ ತಾನೆ. ಈಗ ಮೊದಲು ಅವಳನ್ನು ಕರ್ಕೊಂಡು ಹೋಗಿ ಅವಳಿಗೆ ಬೇಕಾದ ಡ್ರೆಸ್ ಕೊಡಿಸು, ಆಮೇಲೆ ಮುಂದಿನ ಮಾತು ಎಂದು ಹೇಳಿದಾಗ ಒಂದು ಕ್ಷಣ ಸ್ನಿಗ್ಧ ಕೂಡ ಗಾಬರಿಯಿಂದ ಅವನ ಮುಖವನ್ನೇ ನೋಡುತ್ತಿದ್ದಳು. ನಾನು ಹೇಳಿದ್ದು ಹಾಗಲ್ಲಮ್ಮ, ನಾನೆಲ್ಲಿ ಅವಳನ್ನು ಕರ್ಕೊಂಡು ಹೋಗೋಲ್ಲ ಅಂತ ಹೇಳಿದೆ. ಆದರೆ ಡ್ರೆಸ್ ಕೊಡಿಸೋ ಬದಲು ಸಾರಿ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅಂಗಡಿ ಪೂರ್ತಿ ಲೂಟಿ ಮಾಡ್ಕೊಂಡೇ ಬರ್ತೀವಿ ನೋಡ್ತಾ ಇರು, ತಾಯಿಯ ಬಳಿ ಹೇಳಿದ. ಮಗನ ಮಾತು ಕೇಳಿ ನೆಮ್ಮದಿಯಾಯಿತು ಪದ್ಮಾಗೆ. ಅವಳ ನೀಳಕಾಯದ ದೇಹ, ಬಿಳಿ ಮೈಬಣ್ಣಕ್ಕೆ ಕಡುನೀಲಿ ಬಣ್ಣದ ಸೀರೆ ತುಂಬ ಚೆನ್ನಾಗಿ ಒಪ್ಪುತ್ತಿತ್ತು. ಅವನ ದೃಷ್ಟಿ ಈಗಲೂ ತನ್ನ ಮೇಲಿರುವುದನ್ನು ಕಂಡು ಅವಳು ನಾಚಿಕೊಂಡಿದ್ದಳು. ಅವಳು ಇದುವರೆಗೂ ಸಾರಿ ಉಟ್ಟಿರಲಿಲ್ಲ. ಇಂದೇ ಮೊದಲ ಬಾರಿಗೆ ಉಟ್ಟಿದ್ದಳು. ಆ ಸೀರೆಯಲ್ಲಿ ಅವಳ ಯೌವನಶ್ರೀ ಎದ್ದು ಕಾಣುತ್ತಿತ್ತು. ವಿರಾಟ್ ತನ್ನನ್ನೇ ನೋಡುತ್ತಿದ್ದುದನ್ನು ಕಂಡು ಒಂದು ಜೊತೆ ಈರ್ಷೆ ತುಂಬಿದ ಕಣ್ಣುಗಳು ತನ್ನನ್ನೇ ಗಮನಿಸುತ್ತಿರುವುದು ಅವಳ ಅರಿವಿಗೆ ಬಂದು ನಿಧಾನವಾಗಿ ಮುಂದಕ್ಕೆ ನಡೆದು ಬಂದು ಅವನ ಪಕ್ಕದಲ್ಲಿ ನಿಂತಿದ್ದಳು. ಇವತ್ತು ಯಾರನ್ನು ಕೊಲ್ಲೋಕೆ ಈ ಸಾರಿಯನ್ನ ಉಟ್ಕೊಂಡು ಬಂದೆ? ಅವನು ಅವಳನ್ನೇ ನೋಡುತ್ತಾ ಪ್ರಶ್ನಿಸಿದ. ನಾನೇನು ಬೇಕು ಅಂತ ಈ ಸಾರಿಯನ್ನ ಉಟ್ಕೊಂಡಿಲ್ಲ. ಆ ಡ್ರೆಸ್ಗಳ್ಯಾವುದು ನನಗೆ ಸೂಟ್ ಆಗಲ್ಲ. ಅದಕ್ಕಾಗಿ ಆಂಟಿ ಈ ಸಾರಿ ಉಡೋಕೆ ಹೆಲ್ಪ್ ಮಾಡಿದ್ರು ಎಂದು ಉತ್ತರಿಸಿದಳು ಸ್ನಿಗ್ಧ.
ಆಗ ಅಲ್ಲೇ ಇದ್ದ ಪದ್ಮಾ ಅವರು ಹೌದು ಕಣೋ, ವೈಶಾಲಿ ಗಿಡ್ಡ ಅಲ್ವಾ, ಇವಳು ತುಂಬಾ ಹೈಟ್ ಇದ್ದಾಳೆ, ಅಲ್ಲದೆ ಸಣ್ಣ ಇದ್ದಾಳೆ. ಅವಳ ಯಾವ ಡ್ರೆಸ್ ಇವಳಿಗೆ ಸೆಟ್ ಆಗಲ್ಲ. ಅದಕ್ಕಾಗಿ ಈ ಸಾರಿ ಉಡೋಕೆ ಹೇಳಿದೆ. ಏನಾಗಿದೆ ಈ ಸಾರಿಗೆ? ನೀನೇ ಹೇಳಿದ್ಯಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ನಂಗೂ ಹಾಗೆ ಅನ್ನಿಸ್ತು. ಹೆಣ್ಣು ಮಕ್ಕಳು ಯಾವಾಗಲೂ ಸಾರಿ ಉಟ್ಟಾಗ್ಲೇ ತುಂಬಾ ಚೆನ್ನಾಗಿ ಕಾಣಿಸೋದು ಎಂದು ಹೇಳಿದರು. ವಿರಾಟ್ ಹುಬ್ಬೇರಿಸಿ ಒನ್ ಮಿನಿಟ್ ಎಂದು ಹೇಳಿದವನು ಅವಳ ಮುಖದತ್ತಲೇ ನೋಡುತ್ತಾ ನಿನ್ನ ಮುಖಕ್ಕೆ ಈ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸಲ್ಲ ಎಂದು ಹೇಳುತ್ತಾ ಅವಳ ಮುಡಿ ಬಿಚ್ಚಿ ಅವಳ ರೇಷ್ಮೆಯಂತಹ ಮೃದುವಾದ ಸೊಂಪು ಕೂದಲನ್ನು ಬಂಧಿಸಿದ್ದ ಹೇರ್ ಬ್ಯಾಂಡನ್ನು ಬಿಚ್ಚಿದ. ಆ ಕೂದಲುಗಳು ಅವಳ ಮುಖದ ಸುತ್ತೆಲ್ಲ ಹರಡಿದವು. ಬಳಿಕ ಅವನು ತನ್ನ ಕೈಯಿಂದಲೇ ಅವಳ ಕೂದಲಲ್ಲಿ ಮೃದುವಾಗಿ ಕೈಯಾಡಿಸಿದ. ಪದ್ಮಾ ಅವರು ಅವಳು ನೀಟಾಗಿ ತಲೆ ಬಾಚಿಕೊಂಡು ಹೇರ್ ಬ್ಯಾಂಡ್ ಹಾಕಿಕೊಂಡು ಬಂದಿದ್ದಳಲ್ಲ, ಎಲ್ಲ ಹಾಳ್ಮಾಡಿಬಿಟ್ಟಿಯಲ್ಲೋ ಎಂದು ಮಗನನ್ನು ಕೇಳಲು ಅವನು ಉತ್ತರಿಸಿದ, ಅಮ್ಮ, ಇವಳ ಈ ಮುಖಕ್ಕೆ ಈ ಅಲಂಕಾರನೇ ಚೆನ್ನಾಗಿದೆ. ನೀನೇ ಅವಳನ್ನು ನೋಡಿ ಹೇಳು, ಅವಳು ಆಗ ಚೆನ್ನಾಗಿ ಕಾಣಿಸ್ತಾ ಇದ್ಲಾ ಅಥವಾ ಈಗ್ಲೋ ಅಂತ. ಪದ್ಮಾ ಅವರಿಗೂ ಮಗ ಹೇಳಿದ್ದು ಸತ್ಯ ಎನಿಸಿತು. ಆಯ್ತಪ್ಪ, ಒಪ್ಕೊಂಡೆ. ನೀವೆಲ್ಲ ಈಗಿನ ಕಾಲದ ಹುಡುಗರು. ಅವಳನ್ನ ಹೊರಗೆ ಸುತ್ತಾಡಿಸೋಕೆ ಕರ್ಕೊಂಡು ಹೋಗುವವನು ನೀನು. ನಿಂಗೆ ಅದು ಹೇಗೆ ಬೇಕೋ ಹಾಗೇ ಇರಲಿ ಎಂದು ಹೇಳುವಾಗ ಅವಳು ತನ್ನ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ತಲೆ ಕೆಡವಿ ತನ್ನ ಎಡಗೈಯಿಂದ ಆ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಿದ್ದಳು. ತಾಯಿ ಮಗ ಇಬ್ಬರೂ ಒಟ್ಟಿಗೆ ಅವಳು ಮಾಡುತ್ತಿದ್ದ ಕೆಲಸವನ್ನು ನೋಡುತ್ತಿದ್ದರು. ಅವಳ ಆ ವೈಖರಿ ಅವನಿಗೆ ತುಂಬಾ ಇಷ್ಟವಾಗಿತ್ತು. ಅವರಿಬ್ಬರ ಮುಖದಲ್ಲೂ ನಸುನಗು ಅರಳಿತ್ತು. ಆಯ್ತು, ಮಾತಾಡ್ಕೊಂಡು ನೀವಿಬ್ಬರೂ ಇಲ್ಲೇ ನಿಂತಿರ್ತೀರೋ ಅಥವಾ ಶಾಪಿಂಗ್ಗೆ ಹೊರಡ್ತೀರೋ? ಅವರು ಹಾಗೆ ಹೇಳುತ್ತಲೇ ತಾನು ನಿಂತಲ್ಲಿಂದ ಮುಂದಕ್ಕೆ ನಡೆದಿದ್ದಳು ಸ್ನಿಗ್ಧಾ. ಅವನು ಅವಳಿಗಿಂತ ಸ್ವಲ್ಪ ಮುಂದಿದ್ದವನು ಅವಳಿಗಾಗಿ ಕಾಯುತ್ತಿದ್ದ. ಅವನ ಸಮೀಪ ಬಂದು ನಿಂತಾಗ ಅವಳ ಕಿವಿಯಲ್ಲಿದ್ದ ರಿಂಗುಗಳು ಅವನ ಕೆನ್ನೆಗೆ ತಗಲಿದವು. ಅವಳೇ ತನ್ನ ಕೆನ್ನೆಗೆ ಮುತ್ತು ಇಟ್ಟಳೇನೋ ಎಂಬಂತನಿಸಿತು ಅವನಿಗೆ. ಅವನ ಮೈ ಬಿಸಿ ಒಮ್ಮೆಲೇ ಏರಿಬಿಟ್ಟಿತ್ತು. ಅವನ ಮುಖ ಕೆಂಪಾಗಿ ಬಿಟ್ಟಿತ್ತು. ಅವಳ ಅರಳು ಕಣ್ಣುಗಳು, ಜೇನು ತುಂಬಿದ ತುಟಿ, ಮುದ್ದಾದ ನೀಳನಾಸಿಕದತ್ತ ಅವನ ಕಣ್ಣುಗಳು ಹರಿದಾಡಿದವು. ಇದಾವುದರ ಅರಿವೂ ಇಲ್ಲದ ಸ್ನಿಗ್ಧಾ ಅವನನ್ನು ದಾಟಿ ಮುಂದಕ್ಕೆ ಹೋಗಲು ಅವನು ತಕ್ಷಣವೇ ಅವಳ ಬಡ ನಡುವಿನ ಸುತ್ತ ಕೈಹಾಕಿ ತನ್ನ ಬಳಿಗೆ ಸೆಳೆದುಕೊಳ್ಳುವ ಮನಸ್ಸಾಗಿತ್ತು. ಆದರೆ ಹಾಗೆ ಮಾಡಿದರೆ ತಾಯಿ ಮತ್ತು ಅವಳು ತಪ್ಪು ತಿಳಿದುಕೊಂಡರೆ? ಅವನು ಹಾಗೆ ಯೋಚಿಸುತ್ತಿದ್ದಾಗಲೇ ಅವಳು ಅವನನ್ನು ದಾಟಿ ಮುಂದಕ್ಕೆ ಹೋಗಿಬಿಟ್ಟಿದ್ದಳು. ತನ್ನ ಆಸೆಗೆ ತಣ್ಣೀರು ಎರಚಿದಂತಾಯಿತು ವಿರಾಟ್ಗೆ. ಅವನ ಆಸೆ ಅವಳಿಗೆ ಅರ್ಥವಾಗುತ್ತಿಲ್ಲವೋ ಅಥವಾ ಬೇಕೆಂದೇ ಹಾಗೆ ಪ್ರತಿಕ್ರಿಯಿಸುತ್ತಾಳೋ ಅದು ಅವನಿಗೆ ಅರ್ಥವಾಗುತ್ತಿಲ್ಲ. ಹೇಗಾದರೂ ಮಾಡಿ ಈ ಹುಡುಗಿಯನ್ನು ಒಲಿಸಿಕೊಳ್ಳಬೇಕೆಂದು ಅವನ ಮನ ಬಯಸುತ್ತಿತ್ತು. ಅವಳು ಯಾವ ಹುಡುಗರನ್ನೂ ಆ ದೃಷ್ಟಿಯಿಂದ ನೋಡುವುದಿಲ್ಲವೆಂದು ತಂದೆಗೆ ಮಾತು ಕೊಟ್ಟಿದ್ದಳಲ್ಲ, ಆದ್ದರಿಂದ ತನ್ನ ಪರಿಮಿತಿಯ ಅರಿವಿತ್ತು ಸ್ನಿಗ್ಧಾಗೆ. ಅವಳೆಂದೂ ಅವನನ್ನು ಬೇರೆಯ ದೃಷ್ಟಿಯಿಂದ ನೋಡಿರಲೇ ಇಲ್ಲ. ಮೊದಲೇ ಅವನಿಗೆ ತನ್ನನ್ನು ಕಂಡರಾಗುವುದಿಲ್ಲ ಎಂಬುದನ್ನು ಅರಿತಿದ್ದಳಲ್ಲ. ಇಂದು ತಮ್ಮ ಮನೆಯಲ್ಲಿ ಅವಳಿಗಾದ ಅವಮಾನಕ್ಕೋಸ್ಕರ ಅವನು ತನಗೆ ಬಟ್ಟೆ ತೆಗೆದುಕೊಡಲು ಒಪ್ಪಿದ್ದಾನೆ ಎಂದು ಕೊಂಡಿದ್ದಳು ಸ್ನಿಗ್ಧಾ. ಅವಳಿಗೆ ಸಾರಿ ಉಟ್ಟು ನಡೆದು ಅಭ್ಯಾಸವಿರಲಿಲ್ಲವಲ್ಲ. ಅವರು ಮನೆ ಹೊಸಿಲು ದಾಟಿ ಹೋಗುವಾಗ ಅವಳ ಕಾಲಿಗೆ ಸೀರೆ ತೊಡರಿ ಮುಗ್ಗರಿಸಿ ಬೀಳುವವಳಿದ್ದಳು. ತಕ್ಷಣವೇ ಪಕ್ಕದಲ್ಲಿದ್ದ ವಿರಾಟ್ ಅವಳನ್ನು ಗಟ್ಟಿಯಾಗಿ ಅವಳ ತೋಳುಗಳನ್ನು ಬಳಸಿ ಹಿಡಿದುಕೊಂಡಿದ್ದ. ಈಗ ಅವನಿಗೆ ತನ್ನ ಆಸೆಯನ್ನು ಈಡೇರಿಸಲು ಒಳ್ಳೆಯ ಅವಕಾಶ ಸಿಕ್ಕಿಬಿಟ್ಟಿತ್ತು. ಅವನು ಅವಳತ್ತಲೇ ನೋಡುತ್ತಾ, ರೈಟ್, ನಾವಿನ್ನು ಹೊರಡೋಣ. ನಂಗನ್ಸುತ್ತೆ ನಿಂಗೆ ಸಾರಿ ಉಟ್ಟು ಅಭ್ಯಾಸ ಇಲ್ಲ ಅಂತ. ನೀನು ಸೇಫ್ ಆಗಿರ್ಬೇಕು ಅಂದ್ರೆ ನಾನು ನಿನ್ನ ಹೀಗೆ ಹಿಡ್ಕೋತೀನಿ ಎಂದು ಹೇಳುತ್ತಾ ಅವಳ ಭುಜದ ಸುತ್ತ ಕೈಹಾಕಿ ಹಿಡಿದುಕೊಂಡು ಬೈಕ್ನ ಬಳಿಗೆ ನಡೆದ. ಅನಿರೀಕ್ಷಿತವಾಗಿ ಅವನ ಒರಟು ಹಸ್ತ ತನ್ನ ಮೇಲೆ ಬಿದ್ದಾಗ ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿಬಿಟ್ಟಿತ್ತು. ತೌಸಂಡ್ ವೋಲ್ಟ್ ಕರೆಂಟ್ ಒಮ್ಮೆಲೇ ತನ್ನ ಮೈಮೇಲೆ ಪ್ರವಹಿಸಿದಂಥ ಅನುಭವವಾಗಿಬಿಟ್ಟಿತ್ತು ಸ್ನಿಗ್ಧಾಗೆ. ಅವನ ಹೆಜ್ಜೆಯ ವೇಗಕ್ಕೆ ಅವಳಿಗೆ ನಡೆಯಲು ಕಷ್ಟವಾದಾಗ ಬೇಕಾಗಿಯೇ ತನ್ನ ಹೆಜ್ಜೆಯನ್ನು ನಿಧಾನಗೊಳಿಸಿ ಅವಳಿಗೆ ಬರಲು ಅನುಕೂಲ ಮಾಡಿಕೊಟ್ಟ ವಿರಾಟ್. ಯಾವಾಗಲೂ ಸಿಡಿಮಿಡಿಗುಟ್ಟುತ್ತಿದ್ದ ವಿರಾಟ್. ಅವನ ಇಂದಿನ ನಡೆ ಅವಳಿಗೆ ತೀರಾ ವಿಚಿತ್ರ ಮತ್ತು ಹೊಸದಾಗಿ ಕಾಣಿಸಿತ್ತು. ಹೌದು, ನಿಮ್ಮ ಸಿಟ್ಟನ್ನೆಲ್ಲ ಎಲ್ಲಿ ಗಂಟುಮೂಟೆ ಕಟ್ಟಿ ಕಳಿಸಿಕೊಟ್ರಿ ಎಂದು ಕೇಳಬೇಕೆನಿಸಿಕೊಂಡಿದ್ದರೂ ಮಾತು ಮನೆ ಕೆಡಿಸಿತು ಎಂದು ಆಗಬಾರದಲ್ಲ ಎಂಬ ಉದ್ದೇಶದಿಂದ ಮೌನವಾಗಿ ಅವನ ಜೊತೆ ಹೆಜ್ಜೆ ಹಾಕತೊಡಗಿದಳು ಸ್ನಿಗ್ಧಾ. ಅವಳು ಹಾಕಿದ ಪರ್ಫ್ಯೂಮ್ನ ವಾಸನೆ ಅವನನ್ನು ಬೇರೆಯದೇ ಲೋಕಕ್ಕೆ ಕರೆದೊಯ್ದಿತ್ತು. ಅವನಿಂದು ಸಂತೋಷದಿಂದ ಅವಳ ಜೊತೆ ಹೆಜ್ಜೆಗೆ ಹೆಜ್ಜೆ ಜೋಡಿಸುತ್ತಿದ್ದ. ಅವನ ತುಟಿಯಂಚಿನಲ್ಲಿ ಎಂದೂ ಕಾಣದ ಕಿರು ನಗು ಲಾಸ್ಯವಾಡುತ್ತಿತ್ತು. ಅಷ್ಟರಲ್ಲಿ ಅವರಿಬ್ಬರೂ ಬೈಕ್ನ ಬಳಿ ತಲುಪಿಯಾಗಿತ್ತು. ತನ್ನ ಕೈಯಲ್ಲಿದ್ದ ಹೆಲ್ಮೆಟ್ಟನ್ನು ಅವಳ ಕೈಗಿತ್ತು ಈ ಹೆಲ್ಮೆಟ್ ಮೊದ್ಲು ಹಾಕ್ಕೋ. ಅವನು ಬೈಕ್ ಹತ್ತಿ ಸ್ಟಾರ್ಟ್ ಮಾಡಿದ ಬಳಿಕ ನನ್ನ ಹಿಡ್ಕೊಂಡು ಹತ್ತು. ಮೊದ್ಲೇ ನಿಂಗೆ ಸಾರಿ ಉಟ್ಟು ಅಭ್ಯಾಸ ಇಲ್ಲ ಅಂತ ಹೇಳಿದ್ಯಲ್ಲ, ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಎಂದು ಎಚ್ಚರಿಸಿದಾಗ ಅವಳು ಬದಲು ಹೇಳಲಿಲ್ಲ. ಇವತ್ತು ಬೆಳಗ್ಗಿನಿಂದ ಎಲ್ಲಾ ಅನಾಹುತಗಳೇ ಆಗಿದ್ದು. ಇನ್ನೇನು ಆದರೂ ಆಗುವ ಬದಲು ಅವನು ಹೇಳಿದಂತೆ ಅವನ ಭುಜದ ಮೇಲೆ ಕೈಯಿಟ್ಟಳು ಸ್ನಿಗ್ಧಾ. ಬಾಗಿಲು ಹಾಕಲೆಂದು ಬಂದಿದ್ದ ಪದ್ಮಾ ಅವರು ಅವರಿಬ್ಬರ ಜೋಡಿಯನ್ನು ನೋಡಿ ಮನದಲ್ಲೇ ಏನೋ ಲೆಕ್ಕ ಹಾಕುತ್ತಿದ್ದರು. ಇವರಿಬ್ಬರ ಜೋಡಿ ಹೇಳಿ ಮಾಡಿಸಿದಂತಿದೆ. ತಮ್ಮ ಮಗನ ಎತ್ತರ ಗಾತ್ರಕ್ಕೆ ಈ ಹುಡುಗಿ ಸರಿಯಾಗಿದ್ದಾಳೆ. ಮಾತ್ರವಲ್ಲ ಇಂದು ಮಗನೂ ಅವಳ ಜೊತೆ ಜಗಳ ಕಾಯದೆ ಅತಿ ಉತ್ಸಾಹದಿಂದ ಅವಳ ಜೊತೆ ಹೊರಟಿರುವುದನ್ನು ಕಂಡು ಅವರ ಮನಸ್ಸು ಏನೋ ಮಧುರ ಭಾವನೆ ಮೂಡಿ ಮಾಯವಾಗಿತ್ತು. ಎಲ್ಲವೂ ತಾವು ಅಂದುಕೊಂಡಂತೆ ಆಗಲು ಸಾಧ್ಯವೇ? ಅತ್ತೆ ಮಾವ ಅದಾಗಲೇ ತಮ್ಮ ಮೊಮ್ಮಗನಿಗೆ ಮಗಳ ಮಗಳು ಅಮಿತಾಳನ್ನೇ ಮದುವೆ ಮಾಡಬೇಕೆಂದು ಮೊದಲೇ ಹೇಳುತ್ತಿದ್ದರು. ಮಕ್ಕಳ ಮನದ ಭಾವನೆಗೆ ಬೆಲೆ ದೊರೆಯುತ್ತದೋ ಇಲ್ಲವೋ ಅದು ಗೊತ್ತಿಲ್ಲ ಪದ್ಮಾಗೆ. ಅವರಿಗೇಕೋ ಅಮಿತಾಳಿಗಿಂತ ಸ್ನಿಗ್ಧಾಳನ್ನು ಕಂಡರೆ ಪ್ರೀತಿ ಜಾಸ್ತಿ. ಈ ಹುಡುಗಿಯೇ ತಮ್ಮ ಸೊಸೆಯಾದರೆ ಎಷ್ಟು ಚೆನ್ನಾಗಿತ್ತು ಎನಿಸಿತು ಅವರಿಗೆ ಆ ಕ್ಷಣ. ಮಗನು ಈಗ ಮೊದಲಿನಂತಿಲ್ಲ. ಅವನ ಮನಸ್ಸಲ್ಲಿ ಏನಿದೆಯೋ ಅದು ಅವರಿಗೂ ಗೊತ್ತಿಲ್ಲ. ದೇವರು ಯಾರ ಹಣೆಯಲ್ಲಿ ಯಾರನ್ನು ಬರೆದಿದ್ದಾನೋ ಅದನ್ನೇ ಅಲ್ಲವೇ ಬ್ರಹ್ಮಗಂಟು ಎಂದು ಹೇಳುವುದು. ಬ್ರಹ್ಮ ಯಾರಿಗೆ ಯಾರನ್ನು ಗಂಟು ಹಾಕುತ್ತಾರೋ ಅದು ಯಾರಿಗೆ ಗೊತ್ತು ಎಂದು ಯೋಚಿಸುತ್ತಾ ಬಾಗಿಲು ಹಾಕಿ ಮನೆಯೊಳಗೆ ಹೊರಟರು. ಇತ್ತ ಬೈಕ್ನಲ್ಲಿ ಸುಂದರಿ ತರುಣಿಯೊಂದಿಗೆ ಹೊರಟ ವಿರಾಟ್ನ ಮನಸ್ಸು ಹೂವಾಗಿತ್ತು. ಬೈಕ್ನ ಮೇಲೆ ತನ್ನ ಬೆನ್ನಿಗೆ ಒರಗಿದ್ದ ಅವಳ ಮೈಬಿಸಿ ವಿರಾಟ್ಗೆ ಅರಿವಾಗುತ್ತಿತ್ತು. ಏನೋ ಮಧುರವಾದ ಅನುಭವ. ತನ್ನ ಭುಜ ಬಳಸಿರುವ ಅವಳ ಬೆರಳುಗಳನ್ನು ಹಾಗೇ ಮುಂದಕ್ಕೆ ಎಳೆದುಕೊಂಡು ಆ ಬೆರಳುಗಳಿಗೆ ತುಟಿ ಒತ್ತುವ ಆಸೆಯಾಯಿತು ಅವನಿಗೆ. ಆದರೆ ರಸ್ತೆ ತುಂಬಾ ಜನರಿದ್ದರು. ಹಾಗೆ ಮಾಡಲು ಸಾಧ್ಯವೇ ಇರಲಿಲ್ಲ. ರಸ್ತೆಯಲ್ಲಿ ಹಂಪ್ ಸಿಕ್ಕಿದಾಗ ಅವನ ಯೋಚನಾ ಸರಣಿಗೆ ತಡೆ ಬಿದ್ದಿತ್ತು. ತಕ್ಷಣವೇ ಅವನು ಬ್ರೇಕ್ ಹಾಕಿಬಿಟ್ಟಿದ್ದ. ಅದರ ಅರಿವಿರದ ಹಿಂದೆ ಕುಳಿತಿದ್ದ ಹುಡುಗಿ ಒಮ್ಮೆಲೇ ಅವನ ಮೈಮೇಲೆ ಬಿದ್ದುಬಿಟ್ಟಿದ್ದಳು. ಅವಳ ಮೈಯಲ್ಲಿ ಹಿತವಾದ ಸ್ಪರ್ಶ ಅವನನ್ನು ಬೇರೆಯದೇ ಲೋಕಕ್ಕೆ ಕರೆದೊಯ್ದುಬಿಟ್ಟಿತ್ತು. ರೆಡಿಮೇಡ್ ಬಟ್ಟೆ ಅಂಗಡಿಯ ಮುಂದೆ ಬೈಕ್ ನಿಲ್ಲಿಸಿದಾಗ ಅವಳು ಮೊದಲು ಕೆಳಗೆ ಇಳಿದಳು. ಅವಳು ತನ್ನ ಬಳಿಯಿದ್ದ ಒಂದು ಸಾವಿರ ರೂಪಾಯಿಯನ್ನು ತಂದಿದ್ದಳು. ಅವಳು ಬೈಕ್ನಿಂದ ಇಳಿಯುತ್ತಿದ್ದಂತೆಯೇ ನೂರಾರು ಜನರ ದೃಷ್ಟಿ ತಮ್ಮ ಮೇಲಿರುವುದು ಅವನ ಗಮನಕ್ಕೆ ಬಂದು, ನಿನ್ಜೊತೆ ಇವತ್ತು ನಾನು ಬಂದಿದ್ದು ಸಾರ್ಥಕ ಆಯ್ತು ನೋಡು. ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಅವರೆಲ್ಲ ನೋಡ್ತಿರೋದು ನನ್ನನ್ನಲ್ಲ, ನಿನ್ನನ್ನ ಎಂದು ಅವಳ ಬಳಿ ಹೇಳಿದ. ಅವಳ ನೀಳವಾದ ಮೈಮಾಟ ಎಲ್ಲರ ಗಮನ ಸೆಳೆಯುತ್ತಿತ್ತು. ಅವಳು ಸಂಕೋಚದಿಂದ, ನಂಗೆ ದುಡ್ಡು ಸಾಕಾಗದೇ ಇದ್ರೆ ಸಾಲ ಕೊಟ್ಟಿರ್ತೀರಾ, ಆಮೇಲೆ ಪಪ್ಪನ ಹತ್ರ ಇಸ್ಕೊಳ್ತೀನಿ ಎಂದು ಅವನ ಬಳಿ ಹೇಳಿದಳು. ಅದಕ್ಕೇನಂತೆ, ಸುಂದರವಾದ ಹುಡುಗಿ ಸಾಲ ಕೇಳಿದ್ರೆ ಇಲ್ಲ ಅಂತ ಹೇಳೋ ಮನಸ್ಸಿಲ್ಲ. ನಾನು ನಿಂಗೆ ಅದೆಷ್ಟು ಸಾಲ ಕೊಡ್ಬೇಕಾಗುತ್ತೆ ಅಂತ ನೋಡ್ತೀನಿ ಎಂದು ಹೇಳುತ್ತಾ ತನ್ನ ಬಲಗೈಯಿಂದ ಅವಳ ಎಡಗೈಯನ್ನು ಹಿಡಿದು ಅಂಗಡಿಯೊಳಗೆ ಕರೆದೊಯ್ದ. ಅವನ ಬೆರಳ ಬಿಸಿ ಅವಳ ಕೈಗೆ ತಾಗುತ್ತಿದ್ದಂತೆಯೇ ಅವಳ ದೇಹ ಶಾಕ್ ಹೊಡೆದಂತಾಗಿ ಮೃದುವಾಗಿ ಕಂಪಿಸಿತ್ತು. ಅವನಿಂದ ದೂರ ಸರಿಯಬೇಕೆಂದುಕೊಂಡರೂ ಅವಳಿಗೆ ಬಾಯಿ ಬಿಟ್ಟು ಹೇಳಲು ಸಾಧ್ಯವಾಗುತ್ತಿಲ್ಲ. ಅಷ್ಟರಲ್ಲಿ ಸ್ಟೆಪ್ ಹತ್ತಬೇಕಾಗಿ ಬಂದಿದ್ದರಿಂದ ಅವಳು ತನ್ನ ನಡಿಗೆ ನಿಧಾನಗೊಳಿಸಿದಳು. ಈಗಾಗ್ಲೇ ಲೇಟಾಯ್ತು. ಇನ್ನು ನಿಧಾನ ಮಾಡಿದ್ರೆ ಕಷ್ಟ ಆಗುತ್ತೆ. ಬೇಗ ನಡಿ ನಡೆಯೋಣ ಅವನು ಅವಸರಪಡಿಸಿದ. ಅವಳು ಅಂಗಡಿಯಲ್ಲಿ ಬಟ್ಟೆ ಆರಿಸುವಾಗ ಆ ಡ್ರೆಸ್ನ ಮೇಲಿದ್ದ ಪ್ರೈಸ್ ಟ್ಯಾಗನ್ನು ನೋಡುತ್ತಿದ್ದುದು ಅವನ ಗಮನಕ್ಕೆ ಬಂದಿತ್ತು. ನೀನು ದುಡ್ಡಿನ ಮುಖ ನೋಡ್ಬೇಡ, ನಿಂಗೆ ಯಾವ ಡ್ರೆಸ್ ಇಷ್ಟ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊ ಎಂದು ಹೇಳಿದರೂ ಅವಳು ಒಂದು ಜೀನ್ಸ್ ಪ್ಯಾಂಟ್, ಒಂದು ಸೆಟ್ ಚೂಡಿದಾರ ಮತ್ತು ಸುಮಾರಾದ ಎರಡು ಟಾಪ್ಗಳನ್ನು ಆರಿಸಿದ್ದಳಷ್ಟೇ. ಬಳಿಕ ಕೆಲವು ಒಳ ಉಡುಪುಗಳನ್ನು ಸೆಲೆಕ್ಟ್ ಮಾಡಿಟ್ಟಿದ್ದಳು. ಅವನಿಗೆ ಅದರಿಂದ ಸಮಾಧಾನವಾಗದೆ ಸೇಲ್ಸ್ ಗರ್ಲ್ ಬಳಿ ಬೇರೆ ಬಟ್ಟೆಗಳನ್ನು ತೋರಿಸಲು ಹೇಳಿದ. ನಿಂಗೆ ಚೆನ್ನಾಗಿರೋ ಬಟ್ಟೆ ಆರಿಸೋಕೆ ಬರದೇ ಇದ್ರೆ ಬೇಡ, ನಾನೇ ನಿಂಗೆ ಆರಿಸಿಕೊಡ್ತೀನಿ ಎಂದು ಹೇಳಿ ತನಗೆ ಇಷ್ಟವಾದ ಸುಂದರವಾದ ಡ್ರೆಸ್ಗಳನ್ನು ಅವಳಿಗೆ ಸೆಲೆಕ್ಟ್ ಮಾಡಿ ಕೊಟ್ಟಿದ್ದ. ಬಿಲ್ನಲ್ಲಿದ್ದ ಅಮೌಂಟ್ ನೋಡಿ ಅವಳ ಎದೆ ಧಸಕ್ಕೆಂದಿತ್ತು. ಸುಮಾರು ನಾಲ್ಕು ಸಾವಿರ ರೂಪಾಯಿಗಳ ಮೇಲೆ ಬಿಲ್ ಬಂದಿತ್ತು. ಅಂಗಡಿಯಲ್ಲಿ ದುಡ್ಡು ಅವನೇ ಕೊಟ್ಟಾಗ ಅವಳ ಕೈಯಲ್ಲಿದ್ದ ದುಡ್ಡು ಹಾಗೇ ಉಳಿಯಿತು. ಬಳಿಕ ಅವಳನ್ನು ಸ್ಯಾರಿ ಸೆಂಟರ್ ಒಂದಕ್ಕೆ ಕರೆದೊಯ್ದು ಕಡುನೀಲಿ ಬಣ್ಣದ ಸೀರೆಯನ್ನೇ ಆರಿಸಿ ಆರಿಸಿಕೊಟ್ಟಿದ್ದ ವಿರಾಟ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.